ಎಲ್ಲರಿಗೂ ನಮಸ್ಕಾರ. ಭವಿಷ್ಯವಾಣಿ ದಿನ ಭವಿಷ್ಯ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ಹೊಸ ವಿಡಿಯೋಗಳು ನಿಮಗೆ ಮೊದಲಾಗಿ ನೋಟಿಫಿಕೇಷನ್ ಬರಲು ಬೆಲ್ಲೈಕನ್ನನ್ನು ಪ್ರೆಸ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಈಗ ನಾವು ನೋಡುವ ವಿಷಯವೇನೆಂದರೆ, ಎರಡು ಸಾವಿರದ ಇಪ್ಪತ್ತಾರರ ಮಹಾಶಿವರಾತ್ರಿ ದಿನ ಈ ಶಿವ ಮಂತ್ರಗಳನ್ನು ಪಠಿಸಿದರೆ ಇಷ್ಟಾರ್ಥಗಳೆಲ್ಲ ನೆರವೇರುತ್ತೆ. ಹೌದು, ಅದು ಯಾವ ಮಂತ್ರಗಳನ್ನು ಪಠಿಸಿದರೆ ಇಷ್ಟಾರ್ಥಗಳು ನೆರವೇರುತ್ತೆ ಎಂದು ನೋಡೋಣ. ಮಹಾಶಿವರಾತ್ರಿ ಎಂದು ಶಿವನನ್ನು ಪೂಜಿಸುವುದರಿಂದ ಮಾತ್ರವಲ್ಲ, ಶಿವನಿಗೆ ಸಮರ್ಪಿತವಾದ ಮಂತ್ರಗಳನ್ನು ಪಠಿಸುವುದರಿಂದಲೂ ಪ್ರಯೋಜನವಿದೆ. ಎರಡು ಸಾವಿರದ ಇಪ್ಪತ್ತಾರರ ಮಹಾಶಿವರಾತ್ರಿ ದಿನದಂದು ನಾವು ಯಾವೆಲ್ಲ ಶಿವ ಮಂತ್ರಗಳನ್ನು ಪಠಿಸಬೇಕು ಗೊತ್ತಾ? ಎರಡು ಸಾವಿರದ ಇಪ್ಪತ್ತಾರರ ಮಹಾಶಿವರಾತ್ರಿ ದಿನ ನೀವು ಶಿವ ಮಂತ್ರಗಳನ್ನು ಪಠಿಸುವುದಾದರೆ ಈ ಮಂತ್ರಗಳನ್ನೇ ಪಠಿಸಿ. ಮಹಾಶಿವರಾತ್ರಿ ದಿನದಂದು ಶಿವನನ್ನು ಪೂಜಿಸುವುದು, ಉಪವಾಸ ವ್ರತವನ್ನು ಆಚರಿಸುವುದು ಮತ್ತು ಜಾಗರಣೆಯನ್ನು ಮಾಡುವುದು ಶುಭವೆಂದು ಪರಿಗಣಿಸಲಾಗುತ್ತದೆ. ಎರಡು ಸಾವಿರದ ಇಪ್ಪತ್ತಾರರ ಮಹಾಶಿವರಾತ್ರಿ ಹಬ್ಬವನ್ನು ಫೆಬ್ರವರಿ ಹದಿನೈದರಂದು ಭಾನುವಾರದ ದಿನ ಆಚರಿಸಲಾಗುವುದು. ಈ ದಿನದಂದು ಶಿವ ಪೂಜೆ, ಜಾಗರಣೆ ಮತ್ತು ಉಪವಾಸ ವ್ರತವನ್ನು ಮಾಡಿದಷ್ಟೇ ಪ್ರಯೋಜನವನ್ನು ಶಿವಮಂತ್ರಗಳನ್ನು ಪಠಿಸುವುದರಿಂದ ಪಡೆದುಕೊಳ್ಳಬಹುದಾಗಿದೆ. ಎರಡು ಸಾವಿರದ ಇಪ್ಪತ್ತಾರರ ಮಹಾಶಿವರಾತ್ರಿ ದಿನದಂದು ನಾವು ಈ ವಿಶೇಷವಾದ ಶಿವಮಂತ್ರಗಳನ್ನು ಪಠಿಸುವುದರ ಮೂಲಕ ಅನೇಕ ಸಮಸ್ಯೆಗಳಿಂದ ಪರಿಹಾರವನ್ನು ಪಡೆದುಕೊಳ್ಳಬಹುದಾಗಿದೆ. ಈ ಶಿವಮಂತ್ರಗಳನ್ನು ನೀವು ರುದ್ರಾಕ್ಷಿ ಜಪಮಾಲೆಯನ್ನು ಹಿಡಿದು ಪಠಿಸುವುದು ಉತ್ತಮ. ಇಲ್ಲಿ ಮಹಾಶಿವರಾತ್ರಿ ದಿನದಂದು ನೀವು ಪಠಿಸಬೇಕಾದ ಶಿವಮಂತ್ರಗಳು ಮತ್ತವುಗಳ ಅರ್ಥ ಹೀಗಿದೆ ಅಂತ ಹೇಳಬಹುದು. ಶಿವನನ್ನು ಪ್ರಾರ್ಥಿಸುವ ಮಂತ್ರ ಯಾವುದು ಗೊತ್ತಾ? ಓಂ ಸಂಗಾಯ ಸಾಯುಧಾಯ ಸಾಂಬ ಸದಾಶಿವಾಯ ನಮಃ ಪ್ರಾರ್ಥನಾಂ ಸಮರ್ಪಯಾಮಿ. ಮಂತ್ರದ ಅರ್ಥ, ಓ ಸಾಂಬ ಸದಾ ಶಿವನಾದ ಶಿವನೇ, ನಿನಗೆ ನಾನು ನಮಸ್ಕರಿಸುತ್ತೇನೆ, ದಯವಿಟ್ಟು ನನ್ನ ಈ ಪ್ರಾರ್ಥನೆಯನ್ನು ಸ್ವೀಕರಿಸಬೇಕು ಎಂಬುದಾಗಿದೆ. ಈ ಶಿವನ ಮಂತ್ರವನ್ನು ನೀವು ಪ್ರಾರ್ಥಿಸುತ್ತಾ ಜಪ ಮಾಡಿದರೆ ನಿಮಗೆ ತುಂಬ ಅಂದರೆ ತುಂಬ ಒಳ್ಳೆಯದು ಈ ವರ್ಷ. ನೋಡಿ, ಮುಂದಿನ ಮಂತ್ರ ಯಾವುದೆಂದರೆ ಶಿವಗಾಯತ್ರಿ ಮಂತ್ರ. ಓಂ ತತ್ಪುರುಷಾಯ ವಿದ್ಮಹೇ ಮಹಾದೇವಾಯ ಧೀಮಹಿ ತನ್ನೋ ರುದ್ರಂ ಪ್ರಚೋದಯಾತ್.
ಮಂತ್ರದ ಅರ್ಥ: ಇದನ್ನು ಶಿವಗಾಯತ್ರಿ ಮಂತ್ರವೆಂದು ಕರೆಯಲಾಗುತ್ತದೆ. ಶಿವ ಗಾಯತ್ರಿ ಮಂತ್ರವು ರುದ್ರ ರೂಪದಲ್ಲಿರುವ ಶಿವನ ಸ್ತುತಿಗಾಗಿ ಮೀಸಲಾದ ಮಂತ್ರವಾಗಿದೆ. ಈ ಮಂತ್ರದ ಅರ್ಥವೇನೆಂದರೆ, ರೌದ್ರ ಅಥವಾ ರುದ್ರ ರೂಪದಲ್ಲಿರುವ ಪರಮಾತ್ಮನಾದ ಮಹಾದೇವನನ್ನು ನಾನು ಧ್ಯಾನಿಸುತ್ತೇನೆ. ಆ ರುದ್ರನು ನನಗೆ ಸ್ಫೂರ್ತಿಯನ್ನು ಆಶೀರ್ವದಿಸಲಿ, ಕರುಣಿಸಲಿ. ನಂತರದ ಮಂತ್ರ ಮಹಾಮೃತ್ಯುಂಜಯ ಮಂತ್ರ. ಓಂ ತ್ರ್ಯಂಬಕಂ ಯಜಮಹೇ ಸುಗಂಧಿ ಪುಷ್ಟಿವರ್ಧನಂ ಉರ್ವಾರುಕಮಿವ ಬಂಧನಾನ್ ಮೃತ್ಯೋರ್ಮುಕ್ಷೀಯ ಮಾಮೃತಾತ್. ಮಂತ್ರದ ಅರ್ಥ: ನಾವು ಮೂರು ಕಣ್ಣುಗಳನ್ನು ಹೊಂದಿರುವ ಶಿವನನ್ನು ಪೂಜಿಸುತ್ತೇವೆ. ಅವರು ಪ್ರತಿ ಉಸಿರಿನಲ್ಲೂ ಜೀವಶಕ್ತಿಯನ್ನು ತುಂಬುತ್ತಾರೆ ಮತ್ತು ಇಡೀ ಜಗತ್ತನ್ನು ಪೋಷಿಸುತ್ತಾರೆ. ಶಿವನು ನಮ್ಮನ್ನು ಸಾವಿನ ಬಂಧನದಿಂದ ಮುಕ್ತಿಗೊಳಿಸಲಿ ಮತ್ತು ನಮಗೆ ಅಮರತ್ವದ ವರವನ್ನು ನೀಡಲಿ ಎಂದು ಆಶಿಸುತ್ತೇವೆ. ಈ ಮಂತ್ರದ ಪಠಣವು ವ್ಯಕ್ತಿಗೆ ದೀರ್ಘಾಯುಷ್ಯವನ್ನು ನೀಡುವುದು. ನಂತರದ ಮಂತ್ರ ನೀಲಕಂಠ ಮಹಾದೇವನ ಮಂತ್ರ. ಓಂ ನಮೋ ನೀಲಕಂಠಾಯ. ಮಂತ್ರದ ಅರ್ಥ: ಓ ದೇವತೆಗಳ ಪ್ರಭು ಮಹಾದೇವನೇ, ವಿಷದ ಪರಿಣಾಮದಿಂದ ಯಾರ ಗಂಟಲು ನೀಲಿ ಬಣ್ಣಕ್ಕೆ ತಿರುಗದೆಯೋ ಅವನಿಗೆ ನನ್ನ ನಮಸ್ಕಾರಗಳು. ಓ ಶಿವನೇ, ನಿನ್ನ ಪಾದ ಕಮಲಗಳ ಮುಂದೆ ನಾವು ಮತ್ತೆ ಮತ್ತೆ ನಮಸ್ಕರಿಸಲು, ನಿಮ್ಮ ಪಾದ ಕಮಲಗಳಿಂದ ಆಶೀರ್ವಾದವನ್ನು ಪಡೆದುಕೊಳ್ಳಲು ಬಯಸುತ್ತೇನೆ. ಈ ಮಂತ್ರವು ವಿಷವನ್ನು ಕುಡಿಯುವ ಮೂಲಕ ನೀಲಿ ಬಣ್ಣದ ಗಂಟಲನ್ನು ಹೊಂದಿರುವ ಶಿವನನ್ನು ಸ್ತುತಿಸುವಂತಹ ಸ್ತೋತ್ರವಾಗಿದೆ. ನಂತರದ ಮಂತ್ರ ಪ್ರದಕ್ಷಿಣಾ ಮಂತ್ರ. ಓಂ ಸಂಗಾಯ ಸಾಯುಧಾಯ ಸಾಂಬ ಸದಾಶಿವಾಯ ನಮಃ. ಪ್ರಾರ್ಥನಂ ಸಮರ್ಪಯಾಮಿ. ಮಂತ್ರದ ಅರ್ಥ: ಹೇ ಶಿವನೇ, ಓ ಮಹಾದೇವ, ನಿನ್ನನ್ನು ಪ್ರದಕ್ಷಿಣೆ ಮಾಡುತ್ತೇನೆ, ದಯವಿಟ್ಟು ನನ್ನ ಪೂಜೆಯನ್ನು ಸ್ವೀಕರಿಸು ಎಂಬರ್ಥ ಈ ಒಂದು ಶಿವಮಂತ್ರದು ಹೇಳುತ್ತದೆ. ನಂತರದ ಮಂತ್ರ ಬಿಲ್ವಪತ್ರೆಗಳನ್ನು ಅರ್ಪಿಸಲು ಮಂತ್ರ. ದರ್ಶನಂ ಬಿಲ್ವಪತ್ರಸ್ಯ ಸ್ಪರ್ಶನಂ ಪಾಪನಾಶಾನ್ ಅಘೋರ ಪಾಪ ಸಂಹಾರಂ ಬಿಲ್ವಪತ್ರಂ ಶಿವಾರ್ಪಣಂ. ಮಂತ್ರದ ಅರ್ಥ: ಈ ಮಂತ್ರವು ಶಿವನಿಗೆ ಪ್ರಿಯವಾದ ಬಿಲ್ವಪತ್ರೆಯ ಮಹತ್ವವನ್ನು ವಿವರಿಸುವುದು. ಈ ಮಂತ್ರದ ಪ್ರಕಾರ ಬಿಲ್ವಪತ್ರೆ ಮರವನ್ನು ನೋಡುವುದು, ಅದನ್ನು ಸ್ಪರ್ಶಿಸುವುದು ವ್ಯಕ್ತಿಯ ಎಲ್ಲ ರೀತಿಯ ಪಾಪಗಳನ್ನು ಪರಿಹಾರ ಮಾಡುತ್ತದೆ. ನಾನು ಎಲ್ಲ ಪಾಪಗಳಿಂದ ಪರಿಹಾರವನ್ನು ಕಂಡುಕೊಳ್ಳಬೇಕಾದರೆ ಶಿವನಿಗೆ ಒಂದಾದರೂ ಬಿಲ್ವಪತ್ರೆ ಎಲೆಯನ್ನು ಅರ್ಪಿಸುತ್ತೇನೆ ಎಂಬುದಾಗಿದೆ. ನಂತರ ಶಿವಮಂತ್ರ.
ಮೃತ್ಯುಂಜಯಾಯ ರುದ್ರಾಯ ನೀಲಕಂಠಾಯ ಶಂಭವೇ ಅಮೃತೇಶಾಯ ಸರ್ವಾಯ ಮಹಾದೇವಾಯ ತೇ ನಮಃ. ಮಂತ್ರದ ಅರ್ಥ: ಓ ದೇವರೇ, ನೀನು ಸಾವನ್ನು ಜಯಿಸಿರುವೆ. ನೀನು ವಿಶ್ವವನ್ನು ಸೃಷ್ಟಿಸುವವನು ಮತ್ತು ನಾಶ ಮಾಡುವವನು. ನೀನು ವಿಷವನ್ನು ಕುಡಿದಿರುವುದರಿಂದ ನಿನ್ನನ್ನು ನೀಲಕಂಠ ಎಂದು ಕರೆಯಲಾಗುತ್ತದೆ. ಓ ಮಹಾದೇವ, ನಾವು ನಿನಗೆ ನಮಸ್ಕರಿಸುತ್ತೇವೆ. ಮೃತ್ಯುಂಜಯ ಮಹಾಮಂತ್ರ. ಓ ಮೃತ್ಯುಂಜಯ ಮಹಾದೇವ ತ್ರಾಹಿ ಮಾಂ ಶರಣಾಗತಂ ಜನ್ಮ ಮೃತ್ಯು ಜರಾ ವ್ಯಾಧಿ ಪೀಡಿತಂ ಕರ್ಮ ಬಂಧನೈ. ಮಂತ್ರದ ಅರ್ಥ: ಓ ಮಹಾದೇವ, ಮೃತ್ಯುವನ್ನು ಗೆದ್ದವನೇ, ನಾನು ನಿಮ್ಮ ಆಶ್ರಯಕ್ಕೆ ಬಂದಿದ್ದೇನೆ. ದಯವಿಟ್ಟು ನನ್ನನ್ನು ರಕ್ಷಿಸಿ ನನ್ನ ಜನನ, ಮರಣ, ವೃದ್ಧಾಪ್ಯ ಮತ್ತು ರೋಗದಂತಹ ದುಃಖವನ್ನುಂಟು ಮಾಡುವ ಕರ್ಮಗಳ ಬಂಧನದಿಂದ ಮುಕ್ತಗೊಳಿಸು ಎಂದು ನಾನು ನಿನ್ನಲ್ಲಿ ಬೇಡಿಕೊಳ್ಳುತ್ತೇನೆ ಎಂಬುದಾಗಿದೆ. ನೋಡಿ, ಇಂದು ನಾವು ಎರಡು ಸಾವಿರದ ಇಪ್ಪತ್ತಾರರ ಮಹಾಶಿವರಾತ್ರಿ ದಿನ ಯಾವ ಮಂತ್ರಗಳನ್ನು ಪಠಿಸಿದರೆ ನಮ್ಮ ಇಷ್ಟಾರ್ಥಗಳು ನೆರವೇರುತ್ತೆ ಎಂದು ನೋಡಿದ್ದೇವೆ. ಎಲ್ಲರಿಗೂ ಮಹಾಶಿವರಾತ್ರಿ ಹಬ್ಬದ ಶುಭಾಶಯಗಳು. ನಿಮ್ಮ ಜಾಗರಣೆಯಲ್ಲಿ ಯಾವುದೇ ರೀತಿ ಮೊಬೈಲ್ಗಳನ್ನು ಬಳಸದೆ ಈ ಮಂತ್ರಗಳನ್ನು ಪಠಿಸಿ. ನಿಮಗೆ ಒಳ್ಳೆಯದಾಗಲಿ, ನಿಮ್ಮ ಕುಟುಂಬಕ್ಕೂ ಒಳ್ಳೆಯದಾಗಲಿ. ಧನ್ಯವಾದಗಳು. ಮುಂದಿನ ವಿಡಿಯೋಗೆ ಭೇಟಿಯಾಗೋಣ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ವೋ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.